ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ದೇವರ ವಾಕ್ಯವನ್ನು ಆಲಿಸೋಣ. ಸಂತ ಲೂಕ ಅಧ್ಯಾಯ ಇಪ್ಪತ್ತೆರಡು ವಾಕ್ಯ ಮೂವತ್ತೊಂಬತ್ತರಿಂದ. ಯೇಸುಸ್ವಾಮಿ ಅಲ್ಲಿಂದ ಹೊರಟು ವಾಡಿಕೆಯ ಪ್ರಕಾರ ಓಲಿವ್ ತೋಪಿನ ಗುಡ್ಡಕ್ಕೆ ಹೋದರು. ಶಿಷ್ಯರು ಅವರ ಹಿಂದೆ ಹೋದರು. ಕ್ಲುಪ್ತ ಸ್ಥಳಕ್ಕೆ ಬಂದಾಗ ಯೇಸು ಅವರಿಗೆ, ಪ್ರಲೋಭನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡಿರಿ ಎಂದು ಹೇಳಿ ಒಂದು ಕಲ್ಲೆಸೆದಷ್ಟು ದೂರ ಹೋಗಿ ಮೊಣಕಾಲೂರಿ ಪ್ರಾರ್ಥನೆ ಮಾಡುತ್ತಾ, ಓ ಪಿತನೇ, ನಿಮಗೆ ಇಷ್ಟವಾದರೆ ಈ ಕಷ್ಟದ ಕೊಡವನ್ನು ನನ್ನಿಂದ ತೊಲಗಿಸಿರಿ, ಆದರೂ ನನ್ನ ಚಿತ್ತವಲ್ಲ, ನಿಮ್ಮ ಚಿತ್ತವೇ ನೆರವೇರಲಿ ಎಂದರು. ಆಗ ಸ್ವರ್ಗದಿಂದ ದೂತನೊಬ್ಬನು ಯೇಸುವಿಗೆ ಪ್ರತ್ಯಕ್ಷವಾಗಿ ಅವರನ್ನು ಸಶಕ್ತರನ್ನಾಗಿ ಮಾಡಿದನು. ಕಡುಯಾತನೆಯಲ್ಲಿದ್ದ ಅವರು ಇನ್ನೂ ಶ್ರದ್ಧೆಯಿಂದ ಪ್ರಾರ್ಥಿಸಿದರು. ಅವರ ಬೆವರು ರಕ್ತದ ಹನಿಯಂತೆ ತೊಟ್ಟು ತೊಟ್ಟಾಗಿ ನೆಲದ ಮೇಲೆ ಬೀಳುತ್ತಿತ್ತು. ಯೇಸು ಪ್ರಾರ್ಥನೆಯಿಂದ ಎದ್ದು ಶಿಷ್ಯರ ಬಳಿಗೆ ಬಂದರು. ಶಿಷ್ಯರಾದರೂ ದುಃಖದಿಂದ ಬಳಲಿ ನಿದ್ರಿಸುತ್ತಿದ್ದರು. ಇದನ್ನು ಕಂಡು, ನೀವು ನಿದ್ರಿಸುತ್ತೀರೇನು? ಎದ್ದು ಪ್ರಲೋಭನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡಿ ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿಯ ಪ್ರಾರ್ಥನೆಯ ಒಂದು ಚಿಕ್ಕ ಘಟನೆಯನ್ನು ನಾವು ಆಲಿಸಿದೆವು.
ಯೇಸು ಸ್ವಾಮಿ ಹೇಳುವಂಥ ಮಾತು, ಪ್ರಲೋಭನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ. ಯೇಸು ಸ್ವಾಮಿ ತಮ್ಮ ಶಿಷ್ಯರಿಗೆ ಆಗಾಗ ಹೇಳುವಂಥ ಮಾತು, ಪ್ರಲೋಭನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಮ್ಮ ಸುತ್ತಮುತ್ತ ನೋಡಿದಾಗ ಅನೇಕ ಸಲ ಜನರು ಪ್ರಾರ್ಥನೆಯ ಸಮಯದಲ್ಲಿ ಪ್ರಲೋಭನೆಗೆ ಒಳಗಾಗುವಂಥದ್ದು ನಾವು ನೋಡ್ತಾ ಇದ್ದೇವೆ. ಅನೇಕ ಸರಿ ನಾವು ಪ್ರಾರ್ಥನೆಗೆ ಕುಂತರೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಬೇರೆ ಬೇರೆ ವಿಚಾರಗಳು, ನಾನಾ ಥರದ ಕೆಲಸಗಳು, ಜವಾಬ್ದಾರಿಗಳು ನಮಗೆ ಜ್ಞಾಪಕಕ್ಕೆ ಬರುತ್ತೆ. ನಮ್ಮ ಪ್ರಾರ್ಥನೆ ಅರ್ಧಕ್ಕೇ ನಿಲ್ಲುತ್ತೆ. ಆದ ಕಾರಣ ಯೇಸು ಸ್ವಾಮಿ ಇವತ್ತಿನ ಈ ಒಂದು ಶುಭ ಸಂದೇಶದಲ್ಲಿ ನಮಗೆ ಪ್ರತಿಯೊಬ್ಬರಿಗೆ ಹೇಳುವಂಥ ಮಾತು, ಪ್ರಲೋಭನೆಗೆ ಒಳಗಾಗದೆ ಎಚ್ಚರದಿಂದಿದ್ದು ಪ್ರಾರ್ಥನೆ ಮಾಡಿರಿ. ನಾವೀಗ ಆದಿಕಾಂಡದಲ್ಲಿ ನೋಡಿದರೆ ಆದಾಮ, ಹವ್ವ ಇವರ ಜೀವನದಲ್ಲಿ ಕೂಡ ಇಂಥ ಒಂದು ಪ್ರಲೋಭನೆ ಬಂತು. ದೇವರು ತನ್ನ ಸ್ವರೂಪದಲ್ಲಿ ಆದಾಮನನ್ನು ಉಂಟು ಮಾಡಿದರು. ಮಾತ್ರವಲ್ಲ, ಹವ್ವಳನ್ನು ಕೂಡ ಆದಾಮನ ಮುಖಾಂತರ ಅವರು ಉಂಟು ಮಾಡಿದರು. ದೇವರವರಿಗೆ ಬೇಕಾದಂಥ ಎಲ್ಲ ಸೌಕರ್ಯವನ್ನು ಆ ಒಂದು ಏದೆನ್ ತೋಟದಲ್ಲಿ ಉಂಟು ಮಾಡಿದರು. ಅದು ನಮ್ಗೆ ಗೊತ್ತು, ಸೈತಾನ ಆದಾಮ ಮತ್ತು ಹವ್ವರಿಗೆ ಆಶೆ ತೋರಿಸಿ, ಆಮಿಷ ತೋರಿಸಿ ಒಂದು ರೀತಿಯ ಪ್ರಲೋಭನೆಗೆ ಒಳಗಾಗಿಸುವುದನ್ನು ನಾವು ಶುಭ ಸಂದೇಶದಲ್ಲಿ ಅಥವಾ ಪವಿತ್ರ ಬೈಬಲ್ನಲ್ಲಿ ಓದ್ತಾ ಇದ್ದೇವೆ. ಆದಾಮ ಮತ್ತು ಹವ್ವ ಸಂತೋಷದಿಂದಿದ್ರು, ಯಾಕಂದರೆ ದೇವರ ಸ್ವರೂಪದ ಅವಲಿ ಅವರಲ್ಲಿದ್ದರು, ಎಲ್ಲ ರೀತಿಯ ವ್ಯವಸ್ಥೆ ಅವರಿಗಿತ್ತು. ಆದರೆ ಯಾವಾಗ ಸೈತಾನ ಬಂದು ಹವ್ವಳಿಗೆ ಒಂದು ಪ್ರಲೋಭನೆಯನ್ನು ಕೊಡ್ತಾನೆ, ಈ ಮರದ ಹಣ್ಣನ್ನು ತಿಂದರೆ ನೀನು ದೇವರಂತೆ ಆಗ್ತೀಯ. ಅದೊಂದು ರೀತಿಯ ಅತಿ ಆಸೆ ಅಂತ ನಾವು ತಿಳಿಬಹುದು. ಹವ್ವಳಿಗಾಗ ಒಂದು ಯೋಚನೆ ಬರ್ತಾ ಇದೆ, ಈ ಹಣ್ಣನ್ನು ತಿಂದರೆ ನಾನು ಕೂಡ ದೇವರಂತೆ ಆಗ್ಬೋದು, ಆದಾಮ ಕೂಡ ದೇವರಂತೆ ಆಗ್ಬೋದು ಎಂಬ ಒಂದು ಪ್ರಲೋಭನೆ, ಒಂದು ರೀತಿಯ ಆಸೆ ಉಂಟಾದಾಗ ಹವ್ವಳು ಹಿಂದೆ ಮುಂದೆ ನೋಡೋಲ್ಲ, ದೇವರು ಹೇಳಿದಂಥ ಮಾತನ್ನು ಅವಳು ಮರಿತಾಳೆ. ಬದಲಾಗಿ ಆ ಸರ್ಪದ ಮುಖಾಂತರ ಆ ಹಣ್ಣನ್ನು ಅವಳು ತಿಂತಾಳೆ. ಸೈತಾನನ ಪ್ರಲೋಭನೆಯಿಂದ ಆ ಹಣ್ಣನ್ನು ಅವಳು ತಿಂತಾಳೆ. ಮಾತ್ರವಲ್ಲ, ತನ್ನ ಗಂಡನಿಗೂ ಆದಾಮನಿಗೂ ಅದೇ ಹಣ್ಣನ್ನು ಕೊಡ್ತಾಳೆ. ಪ್ರಲೋಭನೆಯ ಆರಂಭ ಇಲ್ಲಿಂದ ಉಗಮವಾಗುತ್ತೆ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ. ದೇವರು ಹೇಳಿದ್ದು ಆ ಒಂದು ಮರದ ಹಣ್ಣನ್ನು ಬಿಟ್ಟು ಬೇರೆ ಏನನ್ನು ಕೂಡ ತಿನ್ಬೋದು, ಎಲ್ಲಿ ಕೂಡ ಹೋಗ್ಬೋದು, ಆದರೆ ಆ ಮರದ ಹಣ್ಣನ್ನು ತಿನ್ನಬೇಡಿ.
ಆದರೆ ಸರ್ಪನ ಯಾ ಸೈತಾನನ ಪ್ರಲೋಭನೆಗೆ ಒಳಗಾದಂಥ ಹವ್ವ ಮತ್ತು ಆದಾಮ ಮೊದಲ ಪಾಪಕ್ಕೆ ಬಲಿಯಾಗ್ತಾರೆ. ಇಲ್ಲಿಂದ ಆ ಒಂದು ಪ್ರಲೋಭನೆ ಆರಂಭವಾಗುತ್ತೆ. ಹೀಗೆ ಮುಂದೆ ಹೋದಾಗ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಒಂದು ಪ್ರಲೋಭನೆ ಅಲ್ಲಿಗೆ ನಿಲ್ಲೋಲ್ಲ. ಈ ಒಂದು ರೀತಿಯ ಆಶೆ ಅಥವಾ ಆಮಿಷ ಅಲ್ಲಿಗೆ ನಿಲ್ಲೋಲ್ಲ, ಬದಲಾಗಿ ಅದು ಮುಂದುವರಿಯುತ್ತೆ. ಕಾಯಿನ ಮತ್ತು ಹಬೆಲನ ಬಗ್ಗೆ ನಮಗೆ ಗೊತ್ತು. ಆದಾಮ ಮತ್ತು ಹವ್ವರ ಮಕ್ಕಳು. ಕಾಯಿನ ಮೊದಲನೆಯವನು, ಹಬೇಲ ಎರಡನೆಯವನು. ಒಬ್ಬ ಕೃಷಿಕನಾಗಿದ್ದ, ಇನ್ನೊಬ್ಬ ಕುರಿಗಳನ್ನು ಸಾಕುವಂಥ ಕುರಿಗಾಹಿಯಾಗಿದ್ದ. ಒಂದು ದಿನ ದೇವರ ವಾಕ್ಯ ಹೇಳುತ್ತೆ, ಅವರಿಬ್ಬರು ಕೂಡ ದೇವರಿಗೆ ಮೆಚ್ಚಿಸ್ಲಿಕ್ಕೆ ತಮ್ಮ ಕಾಣಿಕೆಯನ್ನು ಅರ್ಪಿಸ್ತಾರೆ. ಕಾಯಿನ ಕೂಡ ತನ್ನ ಕಾಣಿಕೆಯನ್ನು ಅರ್ಪಿಸ್ತಾನೆ, ಅಬೇಲ ಕೂಡ ಈ ಒಂದು ಕಾಣಿಕೆಯನ್ನು ಅರ್ಪಿಸ್ಲಿಕ್ಕೆ ಸಿದ್ಧನಾಗ್ತಾನೆ. ದೇವರ ವಾಕ್ಯ ಹೇಳುತ್ತೆ, ಕಾಯಿನ ತನಗೆ ಸಿಕ್ಕಿದಂಥ ಕೃಷಿ ಪದಾರ್ಥವನ್ನು ದೇವರಿಗೆ ಅರ್ಪಿಸಿದ. ಆದರೆ ಅಬೇಲ ತನ್ನ ಕುರಿಮಂದೆಯಲ್ಲಿದ್ದಂಥ ಒಳ್ಳೆಯ ಕುರಿಯನ್ನು ದೇವರಿಗೆ ಕಾಣಿಕೆಯನ್ನಾಗಿ ಅರ್ಪಿಸ್ತಾನೆ. ಈ ಸಂದರ್ಭದಲ್ಲಿ ದೇವರ ವಾಕ್ಯ ಹೇಳುತ್ತೆ, ದೇವರು ಅಬೇಲನ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾರೆ, ಕಾಯಿನನ ಕಾಣಿಕೆಯನ್ನು ಸ್ವೀಕಾರ ಮಾಡೋಲ್ಲ. ಇಲ್ಲಿ ಕೂಡ ಮತ್ತೆ ನಾವು ಈ ಪ್ರಲೋಭನೆಯ ಮುಂದಿನ ಹಂತವನ್ನು ನೋಡ್ತಾ ಇದ್ದೇವೆ. ಕಾಯಿನನಿಗೆ ಅಬೇಲನ ಮೇಲೆ ಸಿಟ್ಟು ಬರುತ್ತೆ. ದೇವರು ಕೂಡ ಅವನ ಪಕ್ಷದಲ್ಲಿದ್ದಾರೆ, ನನ್ನ ಪಕ್ಷದಲ್ಲಿಲ್ಲ. ದೇವರು ನನ್ನ ಕಾಣಿಕೆಯನ್ನು ಸ್ವೀಕಾರ ಮಾಡಿಲ್ಲ, ಅಬೇಲನ ಕಾಣಿಕೆಯನ್ನು ಮಾತ್ರ ಸ್ವೀಕಾರ ಮಾಡಿದರು. ಆದ ಕಾರಣ ಏನಾದರೂ ಮಾಡಿ ಈತನನ್ನು ಮುಗಿಸ್ಬೇಕು, ನಾನು ಕೂಡ ದೇವರಿಗೆ ಮೆಚ್ಚುಗೆ ಆಗುವಂಥ ವ್ಯಕ್ತಿ ಆಗಬೇಕು. ಅಬೇಲನನ್ನು ನಾಶ ಮಾಡಿದರೆ ನಾನೇ ಒಬ್ಬ ಉಳಿತೇನೆ, ನಾನೇ ದೇವರಿಗೆ ಮೆಚ್ಚುಗೆ ಆಗುವಂಥ ವ್ಯಕ್ತಿ ಆಗ್ತೇನೆ ಎಂಬ ಒಂದು ಕೆಟ್ಟ ಭಯಕ್ಕೆ, ಕೆಟ್ಟ ಆಶೆ ಕಾಯಿನಲ್ಲಿ ಉಂಟಾಗುತ್ತೆ. ಇದಕ್ಕಾಗಿ ದೇವರ ವಾಕ್ಯ ಹೇಳುತ್ತೆ, ಕಾಯಿನ ಅಬೇಲನನ್ನು ಹೊಲಕ್ಕೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಯಾರಿಗೂ ತಿಳಿಯದ ರೀತಿಯಲ್ಲಿ ಕಾಯಿನ ಅಬೇಲನನ್ನು ಕೊಲ್ತಾನೆ, ನಾಶ ಮಾಡ್ತಾನೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ದೇವರಿಗೆ ಈ ವಿಚಾರ ತಿಳಿಯುತ್ತೆ. ದೇವರು ಕಾಯನನಿಗೆ ಶಿಕ್ಷೆ ಕೊಡ್ತಾರೆ. ಅದನ್ನು ನಾವು ಬೈಬಲ್ನಲ್ಲಿ ಓದ್ತಾ ಇದ್ದೇವೆ. ಇಲ್ಲಿ ಕೋಪ, ಮತ್ಸರ ಎಂಬ ಪ್ರಲೋಭನೆಗೆ ಕಾಯಿನ ಒಳಗಾಗ್ತಾನೆ. ಈ ಮತ್ಸರದಿಂದಾಗಿ, ಕೋಪದಿಂದಾಗಿ ತನ್ನ ಸ್ವತಃ ತಮ್ಮನನ್ನೇ ಕಾಯಿನ ನಾಶ ಮಾಡ್ತಾನೆ. ಇಲ್ಲಿ ಈ ಪ್ರಲೋಭನೆಯ ಇನ್ನೊಂದು ಮುಖವನ್ನು ಕೂಡ ನಾವು ಆಲಿಸಿದೆವು, ನಾವು ನೋಡಿದೆವು. ಹೀಗೆ ಈ ಪ್ರಲೋಭನೆಗಳು ಹೆಚ್ಚಾಗುತ್ತಾ ಹೆಚ್ಚಾಗುತ್ತಾ ಹೋಗುತ್ತೆ. ಮುಂದೆ ನಾವು ನೋದ ನೋಡಿದಾಗ ಬಾಬಿಲೋನಿಯನ ಜನರು, ಹಳೆ ಒಡಂಬಡಿಕೆಯಲ್ಲಿ ಇಂಥ ಅನೇಕ ಘಟನೆಗಳಿವೆ. ಈ ಬಾಬಿಲೋನಿಯನ ಜನರು ನಾವು ಕೂಡ ದೇವರಂತೆ ಆಗಬೇಕು, ದೇವದೂತರಂತೆ ಆಗಬೇಕು, ನಾವು ಕೂಡ ಆಕಾಶಕ್ಕೆ ಸ್ವರ್ಗಕ್ಕೆ ಹೋಗಬೇಕು, ನಾವು ಕೂಡ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಗೋಪುರವನ್ನು ಕಟ್ಟಲಿಕ್ಕೆ ಹೋಗಿ ನೋಡ್ತಾರೆ. ಯಾಕಂದರೆ ನಾವು ಕೂಡ ದೇವರಿಗೆ ಸಮಾನರಾಗಬೇಕು, ನಾವು ಕೂಡ ಸ್ವರ್ಗಕ್ಕೆ, ಭೂಮಿಯಿಂದಲೇ ಸ್ವರ್ಗಕ್ಕೆ ಡೈರೆಕ್ಟಾಗಿ ಹೋಗಬೇಕು ಎಂಬ ಒಂದು ಕೆಟ್ಟ ಆಸೆ, ಒಂದು ರೀತಿಯ ಆಮಿಷ ಅಂತ ನಾವು ಹೇಳ್ಬೋದು. ಈ ಒಂದು ಕೆಟ್ಟ ಆಶೆಗೆ ಅವರು ಒಳಗಾಗ್ತಾರೆ. ನಾವು ಕೂಡ ದೇವರಿಗೆ ಸಮಾನರಾಗಬೇಕು, ಇಲ್ಲಿಂದಲೇ ನಾವು ಸ್ವರ್ಗಕ್ಕೆ ಹೋಗಬೇಕು ಎಂಬ ಒಂದು ಕೆಟ್ಟ ಆಶೆಯಿಂದ ಅವರೊಂದು ಗೋಪುರವನ್ನು ಕಟ್ಟಲಿಕ್ಕೆ ಬಯಸ್ತಾ ಇದ್ದಾರೆ. ಈ ನಂತರ, ಈ ಘಟನೆ ನಂತರ ನಮ್ಗೆ ಗೊತ್ತು, ದೇವರು ಅವರ ಭಾಷೆಯನ್ನು ಬದೀಕರಿಸ್ತಾರೆ ಅಥವಾ ಅವರ ಭಾಷೆಯ ಮೇಲೆ ವ್ಯತ್ಯಾಸ ತರ್ತಾರೆ. ಹೀಗೆ ಆ ಗೋಪುರ ನಾಶವಾಗುತ್ತೆ. ಮತ್ತು ಮಾತ್ರವಲ್ಲ, ದೇವರ ಅವರ ಜನರ ಇಚ್ಛೆ ಅಲ್ಲಿ ನೆರವೇರೋಲ್ಲ. ಹೀಗೆ ಪ್ರಲೋಭನೆಗಳ ಮೇಲೆ ಪ್ರಲೋಭನೆಗಳು ಒಂದೊಂದಾಗಿ ಬಂದು ಜನರನ್ನು ದೇವರಿಂದ ದೂರ ಮಾಡ್ತವೆ. ಹಾಗೆ ನಾವು ಸಾವುಲ ಅರಸ, ಹಳೆ ಒಡಂಬಡಿಕೆಯ ಮೊದಲ ಅರಸ ಸಾವುಲನಾಗಿದ್ದ, ಕೀಷನ ಮಗ, ದೇವರ ಮೆಚ್ಚುಗೆಗೆ ಪಾತ್ರನು ಕೂಡ ಆತ ಆಗಿದ್ದ. ಆದರೆ ದಿನ ಕಳೆಯುತ್ತಾ ಹೋದಾಗೆ ಆತನಲ್ಲಿ ಕೂಡ ಒಂದು ರೀತಿಯ ವ್ಯಾಮೋಹ, ಕೆಟ್ಟ ಆಸೆ. ಯಾಕಂದರೆ ಒಂದ್ಸಲ ದೇವರು ಪ್ರವಾದಿಯ ಮುಖಾಂತರ ಆತನಿಗೆ ಹೇಳ್ತಾನೆ, ನೋಡು, ಅಮಾಲೇಕ್ಯರು ನಮ್ಮ ಮೇಲೆ ಯುದ್ಧಕ್ಕೆ ಬಂದಿದ್ರು, ನಾವು ಈಜಿಪ್ಟಿನಿಂದ ಇಸ್ರೇಲ್ ನಾಡಿಗೆ ಬರ್ತಿರ್ಬೇಕಾದ್ರೆ, ಈಜಿಪ್ಟಿನಿಂದ ಐಗುಪ್ತ್ಯದಿಂದ ನಾವು ಇಸ್ರೇಲ್ ನಾಡಿಗೆ ಬರ್ತಿರ್ಬೇಕಾದ್ರೆ ಆ ಜನರು ನಮಗೆ ಅಡ್ಡಪಡಿಸಿದ್ರು, ನಮ್ಮ ಮೇಲೆ ಯುದ್ಧಕ್ಕೆ ಬಂದಿದ್ರು, ಆದ ಕಾರಣ ನೀನು ಅವರನ್ನು ನಾಶ ಮಾಡಬೇಕು. ದೇವರು ಪ್ರವಾದಿಯ ಮುಖಾಂತರ ಸಾವುಲನಿಗೆ, ಸಾಮುವೇಲ್ ಪ್ರವಾದಿಯ ಮುಖಾಂತರ ಸಾವುಲನಿಗೆ ಸಂದೇಶ ಕೊಡ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇಲ್ಲಿ ದೇವರು ಹೇಳ್ತಾರೆ ಎಲ್ಲವನ್ನೂ ನಾಶ ಮಾಡಬೇಕು. ಅಮಲೇಕಿತರಿಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುವನ್ನು, ಪ್ರಾಣಿಗಳನ್ನಾಗಲಿ, ಕುರಿಗಳನ್ನಾಗಲಿ, ದನಗಳನ್ನಾಗಲಿ, ವಸ್ತುಗಳನ್ನಾಗಲಿ, ಜನರನ್ನಾಗಲಿ ಎಲ್ಲರನ್ನೂ ನಾಶ ಮಾಡಬೇಕು ಎಂಬುದಾಗಿ ದೇವರು ಬಯಸ್ತಾರೆ. ಅದೇ ಮಾತನ್ನು ದೇವರು ಪ್ರವಾದಿಯ ಮುಖಾಂತರ ಸಾವುಲನಿಗೆ ಹೇಳ್ತಾರೆ. ಆದರೆ ದೇವರ ವಾಕ್ಯ ಹೇಳುತ್ತೆ, ಈ ಸಾವುಲ ಆ ಅಮಲೇಕಿತರ ಅಮಲೇಕಿಗರ ಅಮಲೇಕಿತರ ಕೆಲವು ವಸ್ತುಗಳನ್ನು ಜಾಗೃತಿಯಾಗಿರ್ತಾನಂತೆ. ಪ್ರತ್ಯೇಕವಾಗಿ ಒಳ್ಳೆ ಒಳ್ಳೆಯ ಕುರಿಗಳನ್ನು, ಒಳ್ಳೆ ಒಳ್ಳೆಯ ವಸ್ತುಗಳನ್ನು, ಬಂಗಾರದಂಥ ವಸ್ತುಗಳನ್ನು, ಒಳ್ಳೆ ಒಳ್ಳೆಯ ಶಕ್ತಿಯುತವಾದ ಯುವಕರನ್ನು ಆತ ಇಟ್ಕೊಳ್ತಾನೆ. ದೇವರು ಹೇಳಿದ್ದು ಎಲ್ಲವನ್ನೂ ನಾಶ ಮಾಡಬೇಕು, ಯಾರನ್ನು ಕೂಡ ಇಡಬಾರ್ದು. ಯಾಕಂದರೆ ಅವರು ನಮ್ಮ ವಿರೋಧಿಗಳಾಗಿದ್ದರು, ನಮ್ಮನ್ನವರು ನಾಶ ಮಾಡಲಿಕ್ಕೆ ಹೊರಟಿದ್ರು, ನಮ್ಮ ಮೇಲೆ ಅವರು ಆಕ್ರಮಣ ಮಾಡಿದ್ರು. ಆದ ಕಾರಣ ಎಲ್ಲರನ್ನೂ ನೀನು ಸಾಯಿಸಬೇಕು, ನಾಶಪಡಿಸಬೇಕು ಎಂಬುದಾಗಿ ದೇವರು ಹೇಳಿದರು. ಆದರೆ ಸಾವುಲ ಒಳ್ಳೆ ಒಳ್ಳೆಯ ವ್ಯಕ್ತಿಗಳನ್ನು, ಒಳ್ಳೆಯ ಒಳ್ಳೆಯ ವಸ್ತುಗಳನ್ನು, ಕೆಲವು ಪ್ರಾಣಿಗಳನ್ನು ಆತ ತನಗಾಗಿಡ್ತಾನೆ.
ತನ್ನ ಸಾಮ್ರಾಜ್ಯಕ್ಕಾಗಿ ಆತ ಇಡ್ತಾನೆ. ಇದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಸೌಲ ಮುಂದೆ ನಾಶವಾಗ್ತಾನೆ. ಯಾಕಂದರೆ ದೇವರು ಆತನಲ್ಲಿ ಹೇಳಿದ್ದು ಎಲ್ಲವನ್ನು ನಾಶ ಮಾಡಿಸಬೇಕು ಅಂತ. ಆದರೆ ಸೌಲ ದೇವರ ಮಾತಿಗೆ ವಿರೋಧವಾಗಿ ಹೋಗ್ತಾನೆ. ದೇವರ ಮಾತಿನಂತೆ ಆತ ನಡೆಯೋಲ್ಲ, ದೇವರ ಮಾತಿನ ಪ್ರಕಾರ ಆತ ನಡೆಯೋಲ್ಲ. ಅದಕ್ಕ ಅದಕ್ಕಾಗಿ ದೇವರು ಆತನ ಮೇಲೆ ಸಿಟ್ಟುಗೊಳ್ತಾರೆ. ಮಾತ್ರವಲ್ಲ, ಆತನನ್ನು ಅಧಿಕಾರದಿಂದ ತೆಗೆಯುವಂತೆ ಅವರು ನಿರ್ಧಾರ ಮಾಡ್ತಾರೆ. ಹೌದು, ಇಲ್ಲಿ ಸೌಲನಿಗೆ ವ್ಯಾಮೋಹ ಅಥವಾ ಆಶೆ, ಅತಿ ಆಶೆ ಎಂಬ ಪ್ರಲೋಭನೆಗೆ ಒಳಗಾಗಿ ಆತ ದೇವರಿಂದ ದೂರವಾಗ್ತಾನೆ. ಆತನಿಗೆ ಅನೇಕ ವಸ್ತುಗಳು ಬಂದು, ಅನೇಕ ಜನರು ಬಂದರು, ಅನೇಕ ಪ್ರಾಣಿಗಳು ಸಿಕ್ಕಿದವು. ಆದರೆ ದೇವರ ದೃಷ್ಟಿಯಲ್ಲಿ ಆತ ಒಬ್ಬ ವ್ಯಾಮೋಹಿಯಾಗಿ, ಕೆಟ್ಟ ಆಶೆಯ ವ್ಯಕ್ತಿಯಾಗಿ, ಅತಿ ಆಶೆಯ ವ್ಯಕ್ತಿಯಾಗಿ ಮಾರ್ಪಟ್ಟ. ಆದ ಕಾರಣ ದೇವರು ಆತನನ್ನು ದೂರೀಕರಿಸ್ತಾರೆ, ದೇವರು ಆತನನ್ನು ದೂರ ಮಾಡ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಇಂಥ ಅನೇಕ ಘಟನೆಗಳನ್ನು ನೋಡಿದಾಗ ನಮ್ಮ ಸುತ್ತಮುತ್ತ ಇಂಥ ಅನೇಕ ಪ್ರಲೋಭನೆಗೆ ಒಳಗ ಒಳಗಾಗಿಸುವಂಥ ಘಟನೆಗಳು ನಡೆಯುತ್ತವೆ. ನಾವು ಹಳೆ ಒಡಂಬಡಿಕೆಯ ದಾವೀದನನ್ನು ನೋಡಿದರೂ ಕೂಡ ಅಂಥದ್ದೇ ವ್ಯಾಮೋಹ. ಬೇರೆಯವರ ಹೆಂಡತಿಯ ಮೇಲೆ ಆತನಿಗೆ ವ್ಯಾಮೋಹ ಹುಟ್ಟಿ, ಬೆತ್ಸೆಬೆಯ ಮೇಲೆ ವ್ಯಾಮೋಹ ಹುಟ್ಟಿ ಅವಳಿಂದ ಆತ ಪಾಪಿಷ್ಠನಾಗ್ತಾನೆ, ದೇವರಿಂದ ದೂರ ಹೋಗ್ತಾನೆ, ದೇವರ ಸಂಬಂಧವನ್ನು ಕಳ್ಕೊಳ್ತಾನೆ ಎಂಬುದನ್ನು ಕೂಡ ನಾವು ಪವಿತ್ರ ಬೈಬಲ್ನಲ್ಲಿ ಓದ್ತಾ ಇದ್ದೇವೆ. ದಾವೀದ ಕೂಡ ಪಾಪ ಮಾಡ್ತಾನೆ, ಪ್ರಲೋಭನೆಗೆ ಒಳಗಾಗ್ತಾನೆ. ಒಂದು ಗಳಿಗೆಯ ಒಂದು ಕ್ಷಣದ ಆ ವ್ಯಾಮೋಹಕ್ಕೆ ಒಳಗಾಗಿ ದೇವರಿಂದ ಆತ ದೂರ ಹೋಗ್ತಾನೆ. ಆದರೂ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಆತನ ಒಳ್ಳೆತನವನ್ನು ನೋಡಿ, ಆತನ ಕ್ಷಮಾಯಾಚನೆ ಗುಣವನ್ನು ನೋಡಿ ದೇವರು ಆತನನ್ನು ಕ್ಷಮಿಸ್ತಾರೆ. ಇಲ್ಲಿ ಒಟ್ಟಾಗಿ ನಾನು ಹೇಳಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿಯ ಪ್ರಲೋಭನೆಗೆ ಒಳಗಾಗ್ತಾರೆ. ಅದೇ ಒಂದು ಘಟನೆಯನ್ನು ಇವತ್ತಿನ ಶುಭ ಸಂದೇಶದಲ್ಲಿ ನಾವು ಆಲಿಸ್ತೇವೆ. ಯೇಸು ಸ್ವಾಮಿ ಓಲಿಯು ತೋಪಕ್ಕೆ, ತೋಪಿಗೆ, ಬೆಟ್ಟಕ್ಕೆ ಅಥವಾ ಒಂದು ಜಾಗಕ್ಕೆ ಪ್ರಾರ್ಥನೆಗೆ ಹೋಗ್ತಾರೆ. ಒಬ್ಬರೇ ಹೋಗುವುದಿಲ್ಲ, ಬದಲಾಗಿ ತಮ್ಮ ಶಿಷ್ಯರನ್ನು ಕೂಡ ಕರ್ಕೊಂಡು ಆ ಒಂದು ಜಾಗಕ್ಕೆ ಅಲ್ಲಿ ಹೋಗ್ತಾರೆ. ಯೇಸು ಸ್ವಾಮಿ ತಮ್ಮ ಶಿಷ್ಯರು, ಯಾಕಂದರೆ ಕೆಲವೇ ದಿನಗಳಲ್ಲಿ ಅವರು ಜೆರುಸಲೇಮಿನಲ್ಲಿ ಶಿಲುಬೆಲೆ ಸಾಯಲಿಕ್ಕಿದ್ರು. ಸಾಯೋದಕ್ಕಿಂತ ಮುಂಚೆ ಯೇಸು ಸ್ವಾಮಿ ಕೂಡ ಒಂದು ರೀತಿಯ ಒಂದು ರೀತಿಯ ಹಂತಕದಲ್ಲಿದ್ದರು. ಅವರು ಕೂಡ ಪ್ರಾರ್ಥನೆ ಮಾಡಿ ಈ ಹಂತಕದಿಂದ ದೂರವಾಗಬೇಕು, ದೇವಪಿತನ ಸಹಾಯವನ್ನು ಪಡಿಬೇಕು ಎಂಬುದಾಗಿ ಆ ಓಲಿಯೋ ತೋಪಿಗೆ ಪ್ರಾರ್ಥನೆಗೆ ಹೋಗ್ತಾರೆ ತಮ್ಮ ಶಿಷ್ಯರನ್ನು ಕರ್ಕೊಂಡು. ಈ ಬೆಟ್ಟ ಬಂದಾಗ, ಈ ಜಾಗ ಬಂದಾಗ ಶಿಷ್ಯರನ್ನು ಅಲ್ಲೇ ನಿಲ್ಲಿಸ್ತಾರೆ. ತಮ್ಮ ಪ್ರೀತಿಯ ಮೂವರು ಶಿಷ್ಯರನ್ನು ಮಾತ್ರ ತೆಗೆದುಕೊಂಡು ಯೇಸು ಸ್ವಾಮಿ ಮುಂದೆ ಹೋಗ್ತಾರೆ.
ಪೇತ್ರ, ಯೋಹಾನ ಮತ್ತು ಯಾಕೋಬ ಈ ಮೂವರು ಶಿಷ್ಯರು ಯೇಸುಸ್ವಾಮಿಗೆ ತುಂಬ ಪ್ರೀತಿಯ ವ್ಯಕ್ತಿಯ. ಯಾಕೆಂದರೆ ಆಗಾಗ ಈ ಮೂವರನ್ನು ಯೇಸುಸ್ವಾಮಿ ಪ್ರಾರ್ಥನೆಗೆ ಒಟ್ಟಾಗಿ ಕರ್ಕೊಂಡು ಹೋಗುವುದನ್ನು ನಾವು ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಯಾಯಿರನ ಮಗಳನ್ನು ಎಬ್ಬಿಸುವಾಗ ಉಳಿದೆಲ್ಲ ಶಿಷ್ಯರು ಹೊರಗಿದ್ರು, ಈ ಮೂವರು ಮಾತ್ರ ಯೇಸುಸ್ವಾಮಿಯೊಂದಿಗೆ ಒಳಗೆ ಹೋಗ್ತಾರೆ, ಪೇತ್ರ, ಯಾಕೋಬ ಮತ್ತು ಯೋಹಾನ. ಹಾಗೆಯೇ ಯೇಸುಸ್ವಾಮಿಯ ರೂಪಾಂತರದ ಸಮಯದಲ್ಲಿ ಕೂಡ ಹಾಗೇನೆ, ಉಳಿದೆಲ್ಲ ಶಿಷ್ಯರು ಸ್ವಲ್ಪ ದೂರ ಇದ್ದರು, ಆದರೆ ಪೇತ್ರ, ಯೋಹಾನ, ಯಾಕೋಬ ಯೇಸುಸ್ವಾಮಿಯ ಸಮೀಪನೇ ಇದ್ದರು. ಯೇಸುಸ್ವಾಮಿಯ ಸಂಗಡ ಅವರ ಆ ಒಂದು ದೇವದರ್ಶನವನ್ನು ನೋಡಲಿಕ್ಕೆ, ಅವರಿಗೆ ಕೂಡ ದಿವ್ಯ ರೂಪವನ್ನು ನೋಡಲಿಕ್ಕೆ ಅವರಿಗೆ ಸಾಧ್ಯವಾಯಿತು. ಹಾಗೆಯೇ ಇಲ್ಲಿ ಕೂಡ ಯೇಸುಸ್ವಾಮಿ ಉಳಿದೆಲ್ಲ ಶಿಷ್ಯರಿದ್ದರೂ ಕೂಡ ಉಳಿದವರೆಲ್ಲ ಸ್ವಲ್ಪ ದೂರ ಇದ್ದರು, ಆದರೆ ಈ ಮೂವರು ಶಿಷ್ಯರನ್ನು ಯೇಸುಸ್ವಾಮಿ ಕರ್ಕೊಂಡು ಮುಂದೆ ಹೋಗ್ತಾರೆ. ಅಲ್ಲಿ ಅವರು ಮೊಣಕಾಲೂರಿ ಪ್ರಾರ್ಥನೆ ಮಾಡುವಂಥ ಘಟನೆಯನ್ನು ಇವತ್ತಿನ ಶುಭ ಸಂದೇಶದಲ್ಲಿ ನಾವು ಧ್ಯಾನಿಸಿದೆವು. ಇಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸುಸ್ವಾಮಿ ತಮ್ಮ ಶಿಷ್ಯರಿಗೆ ಹೇಳ್ತಾರೆ, ಪ್ರಲೋಭನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ, ನನಗಾಗಿ ಪ್ರಾರ್ಥಿಸಿರಿ. ಇನ್ನು ಕೆಲವೇ ದಿನಗಳಲ್ಲಿ ನಾನು ಶಿಲುಬೆಲೆ ಸಾಯಲಿಕ್ಕಿದ್ದೇನೆ, ನನಗಾಗಿ ಪ್ರಾರ್ಥಿಸಿರಿ ಎಂಬುದಾಗಿ ಯೇಸುಸ್ವಾಮಿ ತಮ್ಮ ಶಿಷ್ಯರಿಗೆ ಹೇಳಿ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಯೇಸುಸ್ವಾಮಿ ಮೊಣಕಾಲೂರಿ ಪ್ರಾರ್ಥನೆ ಮಾಡುವಂಥ ಘಟನೆಯನ್ನು ನಾವು ಕೇಳಿದೆವು. ಯೇಸುಸ್ವಾಮಿ ಪ್ರಾರ್ಥಿಸ್ತಾರೆ, ತಮ್ಮ ದುಃಖ ತಪ್ತ ಹೃದಯವನ್ನು ದೇವರಿಗೆ ಅವರು ಸಲ್ಲಿಸ್ತಾರೆ, ತಮ್ಮ ದುಃಖವನ್ನು ಅವರು ದೇವರಿಗೆ ಹೇಳ್ತಾರೆ. ಅವರು ಎದ್ದು ಬಂದಾಗ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರ ವಾಕ್ಯ ಹೇಳುತ್ತೆ, ಈ ಮೂವರು ಶಿಷ್ಯರು ಕೂಡ ಮಲಗಿದ್ರು. ಇಲ್ಲಿವರೆಗೆ ನಿದ್ದೆ ಎಂಬ ಪ್ರಲೋಭನೆಯ ಮುಖಾಂತರ ಅವರು ಯೇಸು ಸ್ವಾಮಿಯಿಂದ ದೂರ ಹೋಗಿದ್ರು, ದೇವರ ಸಂಬಂಧವನ್ನು ಅವರು ಕಳ್ಕೊಂಡ್ರು. ಶಿಷ್ಯರಿಗೆ ಸ್ವಲ್ಪ ಹೊತ್ತು ಯೇಸು ಸ್ವಾಮಿಯ ಸಂಗಡ ಇದ್ದು ಪ್ರಾರ್ಥನೆ ಮಾಡ್ಬೋದಿತ್ತು, ಸ್ವಲ್ಪ ಹೊತ್ತು ಸಂಗಡ ಇದ್ದು ಯೇಸು ಸ್ವಾಮಿಯ ಕಷ್ಟದಲ್ಲಿ ಅವರಿಗೆ ಕೂಡ ಭಾಗಿಯಾಗ್ಬೋದಿತ್ತು. ಆದರೆ ಅವರು ಹಾಗೆ ಮಾಡೋಲ್ಲ, ಬದಲಾಗಿ ಅವರು ಪ್ರಲೋಭನೆಗೆ ಒಳಗಾಗ್ತಾರೆ. ನಿದ್ದೆ ಎಂಬ ಪ್ರಲೋಭನೆಗೆ ಒಳಗಾಗಿ ಅವರು ಪ್ರಾರ್ಥನೆ ಮಾಡೋ ಬದಲು ಅಲ್ಲೇ ಮಲಗಿ ಬಿಡ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ನಾನು ಈಗಾಗಲೇ ಹೇಳಿದೆ, ಈ ಮೂವರು ಶಿಷ್ಯರು ತುಂಬ ಹತ್ತಿರದವರು. ನಾನು ಈಗಾಗಲೇ ಹೇಳಿದೆ, ತುಂಬ ಹತ್ತಿರ, ಪ್ರತಿಯೊಂದು ಗಳಿಗೆಯಲ್ಲೂ ಕೂಡ ಯೇಸು ಸ್ವಾಮಿ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ರು. ಈ ಶಿಷ್ಯರು ನನಗಾಗಿ ಪ್ರಾರ್ಥಿಸಬಹುದು, ಉಳಿದವರೆಲ್ಲ ಸ್ವಲ್ಪ ದೂರ ಇದ್ರು, ಅವರು ಕೂಡ ಪ್ರಾರ್ಥಿಸ್ತಾರೆ. ಆದರೆ ಈ ಮೂವರು ಶಿಷ್ಯರು ನನಗೆ ಪ್ರಿಯರು, ನನಗಾಗಿ ಸ್ವಲ್ಪ ಜಾಸ್ತಿ ಪ್ರಾರ್ಥನೆ ಮಾಡ್ಬೋದು, ನನ್ನ ಕಷ್ಟದಲ್ಲಿ ಅವರು ಭಾಗಿಯಾಗ್ಬೋದು, ನನ್ನ ಕಷ್ಟವನ್ನು ಅವರು ಅರಿತಿರ್ಬೋದು ಅಂತ ಹೇಳಿ ಯೇಸು ಸ್ವಾಮಿ ಇವರಿಗೆ ಒಂದು ವಿಶೇಷವಾಗಿ ಸ್ಥಾನ ಕೊಟ್ಟು ಮುಂದೆ ಕರ್ಕೊಂಡು ಹೋಗಿದ್ರು. ಆದರೂ ಅವರು ಕೂಡ ಪ್ರಲೋಭನೆಗೆ ಒಳಗಾಗಿದ್ರು. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇದೆಲ್ಲ ಪ್ರಪಂಚದ ನಿಯಮ. ಎಲ್ಲ ಜನರು ಒಂದಲ್ಲ ಒಂದು ರೀತಿಯ ಪ್ರಲೋಭನೆಗೆ ಒಳಗಾಗ್ತಾರೆ. ನಾವು ಕೂಡ ಹಾಗೇನೆ ಅಲ್ಪ ಮನುಷ್ಯರು, ನಮ್ಮಲ್ಲಿ ಕೂಡ ಕೀಳರಿಮೆ ಇದೆ ಆಗಿರ್ಬೋದು, ನಮ್ಮದೇ ಕೆಲವು ಅವಗುಣಗಳು ನಮ್ಮಲ್ಲಿ ಇದ್ದೇ ಆಗಿರ್ಬೋದು. ನಾವು ಕೂಡ ಒಂದಲ್ಲ ಒಂದು ರೀತಿಯ ಪ್ರಲೋಭನೆಗೆ ಒಳಗಾಗಿ ದೇವರಿಂದ ದೂರ ಹೋಗ್ತೇವೆ. ಅಂಥ ಸಂದರ್ಭದಲ್ಲಿ ಯೇಸು ಸ್ವಾಮಿ ನಮ್ಮ ಪ್ರತಿಯೊಬ್ಬರು ಕೂಡ ಎಚ್ಚರಿಸುವಂಥ, ಎಚ್ಚರಿಕೆ ಕೊಡುವಂಥ ಮಾತನ್ನು ಹೇಳ್ತಾರೆ, ಪ್ರಲೋಭನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಪ್ರಲೋಭನೆಗೆ ಯೇಸು ಸ್ವಾಮಿ ಕೂಡ ತಪ್ಪಿಲ್ಲ. ಯೇಸು ಸ್ವಾಮಿ ತಮ್ಮ ಜೀವಿತಾವಧಿಯಲ್ಲಿ ಅವರು ಕೂಡ ಆರಂಭದಲ್ಲಿ ಪ್ರಲೋಭನೆ ಬಂತು. ಅವರು ಕೂಡ ಪವಿತ್ರ ದೀಕ್ಷಾಸ್ನಾನ ಪಡೆದು ಒಂದು ಬೆಟ್ಟಕ್ಕೆ ಹೋದರು ಪ್ರಾರ್ಥನೆ ಮಾಡಲಿಕ್ಕೆ. ಒಂದು ಬೆಂಗಾಡಿಗೆ ಅವರು ಹೋಗ್ತಾರೆ. ಈ ಬೆಂಗಾಡಿಗೆ ಹೋದಾಗ ಅವರಿಗೆ ಕೂಡ ಇಂಥ ಒಂದು ಪ್ರಲೋಭನೆ ಅಥವಾ ಒಂದು ರೀತಿಯ ಕಷ್ಟ ಸೈತಾನನ ಮುಖಾಂತರ ಅವರಿಗೆ ಕೂಡ ಬರುತ್ತೆ. ಆದರೆ ದೇವರ ವಾಕ್ಯ ಹೇಳುತ್ತೆ, ಯೇಸು ಸ್ವಾಮಿ ಆ ಎಲ್ಲ ಕಷ್ಟವನ್ನು ದೇವರ ವಾಕ್ಯದ ಮುಖಾಂತರ ಜಯಿಸಿಬಿಟ್ರು, ಅಥವಾ ಎಲ್ಲ ಕಷ್ಟವನ್ನು ಎಲ್ಲ ಪ್ರಲೋಭನೆಯನ್ನು ದೇವರ ವಾಕ್ಯದ ಮುಖಾಂತರ ಜಯಿಸಿದ್ರು. ಹಾಗೇನೆ ಇಲ್ಲಿ ಯೇಸು ಸ್ವಾಮಿ ನನಗೆ ಮತ್ತು ನಿಮಗೆ ಇದೇ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಪ್ರಲೋಭನೆ ಬರುವುದು ಸಹಜ. ಬದಲಾಗಿ ಆ ಪ್ರಲೋಭನೆಯಲ್ಲಿ ನಮ್ಮ ದಿನವನ್ನು ಕಳೆಯದೆ, ಆ ಆಶೆಯಲ್ಲೇ, ಕೆಟ್ಟ ಆಶೆಯಲ್ಲೇ, ಕೆಟ್ಟ ಯೋಚನೆಗಳಲ್ಲಿ ನಮ್ಮ ದಿನವನ್ನು ಕಳೆಯದೆ, ಬದಲಾಗಿ ನಾವು ಮತ್ತೆ ವಾಪಸ್ ಬರಬೇಕು, ನಾವು ಕೂಡ ಪರಿವರ್ತನೆ ಆಗುವಂಥ ಒಂದು ವಿಶೇಷ ಮನೋಭಾವವನ್ನು ಬೆಳೆಸಬೇಕು ಎಂಬುದಾಗಿ ಯೇಸು ಸ್ವಾಮಿ ನಮಗೆ ಕರೆ ನೀಡ್ತಾ ಇದ್ದಾರೆ. ಆದ ಕಾರಣ ಈ ಒಂದು ವಾಕ್ಯವನ್ನು ಆಲಿಸಿದಂಥ ನಾವು ನಮ್ಮ ಕೂಡ ನಮ್ಮ ದಿನನಿತ್ಯದ ಜೀವನದಲ್ಲಿ ಪ್ರಲೋಭನೆಗಳು ಬರ್ಬೋದು, ಕಷ್ಟಗಳು ಬರ್ಬೋದು, ವ್ಯಾಮೋಹಗಳು ಬರ್ಬೋದು, ಮತ್ಸರ, ಕೋಪ, ಇಂಥ ಪ್ರಲೋಭನೆಗಳು, ಬೇರೆ ಬೇರೆ ಪ್ರಲೋಭನೆಗಳು ನಮಗೆ ಬರ್ಬೋದು. ಈ ಸಮಯದಲ್ಲಿ ನಾವು ಯೇಸು ಸ್ವಾಮಿಯ ಒಂದು ಆ ಒಂದು ಮಾರ್ಗದರ್ಶನ ನೋಡಬೇಕು. ಯೇಸು ಸ್ವಾಮಿಯನ್ನು ನಮ್ಮ ಮಾಡೆಲ್ ಆಗಿ, ಮಾರ್ಗದರ್ಶಕರನ್ನಾಗಿ ನೋಡಿದಾಗ ಖಂಡಿತವಾಗಿ ಅವರಂತೆ ದೇವರ ವಾಕ್ಯದ ಬಲದಿಂದ ಎಲ್ಲ ಪ್ರಲೋಭನೆಗಳನ್ನು ಜಯಿಸಲಿಕ್ಕೆ ನಮಗೆ ಸಾಧ್ಯ ಆಗಲಿ ಎಂಬುದಾಗಿ ಆ ಪ್ರಭು ಯೇಸು ಸ್ವಾಮಿಯಲ್ಲಿ ನಾವು ಬೇಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ವಾಕ್ಯವನ್ನು ಆಲಿಸಲು ನಮಗೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಾವು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಿಮ್ಮ ವಾಕ್ಯದ ಪ್ರಕಾರ ಜೀವಿಸಲು, ಜೀವನದಲ್ಲಿ ಕಷ್ಟ, ದುಃಖ, ಪ್ರಲೋಭನೆಗಳು ಬಂದಾಗ ನಿಮ್ಮ ವಾಕ್ಯದ ಮುಖಾಂತರ ಶಕ್ತಿ ಪಡೆಯಲು ಬೇಕಾದಂಥ ಧೈರ್ಯವನ್ನು ನಮಗೆ ದಯಪಾಲಿಸ್ರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್.